ವೀಕ್ಷಕರೇ, one Kannada news Haveri, ನಾನು ಬಿರೇಶ್ ಪೂಜಾರ್. ವಾಣಿಜ್ಯ ನಗರಿ ಎಂದೇ ಹೆಸರು ಪಡೆದ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ರಸ್ತೆಗಳೆಲ್ಲ ಹಾಳಾಗಿದ್ದು ಈ ಕೂಡಲೇ ದುರಸ್ತಿ ಮಾಡಬೇಕೆಂದು ಒತ್ತಾಯಿಸಿ ರೈತ ಸಂಘದ ಮುಖಂಡ ಹನುಮಂತಪ್ಪ ಕಬ್ಬಾರ್ ನೇತೃತ್ವದಲ್ಲಿ ನಗರಸಭಾ ಅಧ್ಯಕ್ಷರಿಗೆ ಮನವಿ ಕೊಡುವುದರ ಮುಖಾಂತರ ಕೂಡಲೇ ಹದಗೆಟ್ಟ ರಸ್ತೆಯನ್ನು ದುರಸ್ತಿ ಮಾಡಬೇಕೆಂದು ಮನವಿ ಕೊಟ್ಟರು. ಆದರೆ ಈಗಾಗಲೇ ಸ್ಥಳೀಯ ಶಾಸಕ ಪ್ರಕಾಶ್ ಕೋಳಿವಾಡ್ ಅವರು ನಗರಸಭಾ ಆಡಳಿತ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಹದಗೆಟ್ಟ ರಸ್ತೆಗಳ ದುರಸ್ತಿಗಾಗಿ ಈಗಾಗಲೇ ಕೋಟಿ ರೂಗಳ ಟೆಂಡರನ್ನು ಪ್ರಕ್ರಿಯೆ ಮುಗಿಸಲಾಗಿದೆ. ಇನ್ನೇನೇ ಇದ್ದರೂ ಕಾಮಗಾರಿ ಪ್ರಾರಂಭ ಮಾಡುವ ಪ್ರಕ್ರಿಯೆ ಮಾತ್ರ ಬಾಕಿ ಉಳಿದಿದೆ ಎನ್ನಲಾಗಿದೆ. ಹಾಗಾದರೆ ಬನ್ನಿ, ಹೋರಾಟಗಾರರ ಮನವಿ ಬರೇ ರಸ್ತೆ ದುರಸ್ತಿನ ಬೇರೆ ಏನಾದರೂ ಇತ್ತಾ? ಹಾಗಾದರೆ ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ನೋಟಿಸ್ ಕೊಟ್ಟು ಅವ್ರ ಮನೆಗೆ ಕಳ್ಸೋಂಥ ವ್ಯವಸ್ಥೆ ಮಾಡ್ತಾರೆ. ಈಗಾಗಲೇ ರಾಣೆಬೆನ್ನೂರು ನಗರದಲ್ಲಿ ಸಾಕಷ್ಟು ಒಂದು ವಾಣಿಜ್ಯ ನಗರ ಮತ್ತು ಸಾಕಷ್ಟು ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಜಿಲ್ಲೆಗಳಿಂದ ಈ ಮಾರ್ಗವಾಗಿ ಕೇಂದ್ರ ಬಿಂದು ಆಗಿರ್ತಕ್ಕಂಥ ರಾಣೆಬೆನ್ನೂರು ಕ್ಷೇತ್ರದಿಂದ ಬೇರೆ ಕಡೆ ಹೋಗುವಂಥ ಜನರು ಏನು ನಾವು ಹೊರಗಡೆ ಹೋದಾಗ ಏನಪ್ಪ ರಾಣೆಬೆನ್ನೂರಲ್ಲಿ ಅಧಿಕಾರಿಗಳು ಅದಾರ ಇಲ್ಲ, ಇಷ್ಟಾಕಂದ ಗುಂಡಿ ಬಿದ್ದಾವು ಅಂತಂದು ನಮಗೆ ಮಾತಾಡ್ತಾರ. ಅದಕ್ಕೆ ದಯಮಾಡಿ ಇವತ್ತು ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಜನಪ್ರತಿನಿಧಿಗಳು ಸದಸ್ಯರು ಕೂಡಲೇ ಆ ಗುಂಡಿಗಳನ್ನು ಮಚ್ಚಿ ಮುಚ್ಚಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಈಗ ಮುಖಾಂತರ ಮನವಿಯನ್ನು ಕೊಟ್ಟವಿ. ಒಂದು ವಾರದೊಳಗೆ ಮಾಡಲಿಲ್ಲ ಅಂದ್ರೆ ನಗರಸಭೆ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದಾರೆ.
ಇವತ್ತಿನ ದಿವಸ ಇಲ್ಲಿ ನಮ್ಮ ರಾಣೆಬೆನ್ನೂರು ತುಂಬ ಎಲ್ಲ ಕಡೆಗೂ ಚರಂಡಿಗಳು ಭಾಳ ಗುಂಡಿ ಬಿದ್ದಿದ್ದಾವೆ. ಆ ಗುಂಡಿಯನ್ನು ಮುಚ್ಚಲಿಕ್ಕೆ ಮುನ್ಸಿಪಾಲಿಟಿ ಅಧಿಕಾರಿಗಳು ನೋಡ್ತಾ ಇಲ್ಲ. ಅದು ಸರಿಯಾದ ರೀತಿ ವ್ಯವಸ್ಥೆ ಮಾಡಬೇಕು. ಓಡಾಡೋದು ಭಾಳ ಕಷ್ಟ ಐತೆ. ಅದು ಈಗ ಅಧ್ಯಕ್ಷ ಹೇಳ್ದಂಗೆ ಜೀವ ಹಿಡ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬರುತ್ತೆ ಈಗ ವೆಹಿಕಲ್ ಅಡ್ಡಾಡೋರು. ದಯವಿಟ್ಟು ಎಲ್ಲ ಕಡೆ ರಾಣೆಬೆನ್ನೂರು ಪೂರ ಸರ್ವೆ ಮಾಡಿ ಎಲ್ಲ ಚರಂಡಿಗಳನ್ನು ಗುಂಡಿಗಳನ್ನು ಮುಚ್ಚಿ ಸರಿಪಡಿಸ್ಬೇಕಂತೇಳಿ ಆಗ್ರಹಿಸಿದ್ದು ರೈತ ಸಂಘದಿಂದ.
ತಾಲೂಕು ಮತ್ತು ರಾಣೆಬೆನ್ನೂರು ನಗರ ಸಾಕಷ್ಟು ಹೆಸರು ಮಾಡೈತಿ. ಬೀಜಗಳ ರಾಜ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೀಜೋತ್ಪಾದನೆಗೆ ಹೆಸರು ಮಾಡಿದಂಥ ನಗರ ಇವತ್ತು ಏನಪ್ಪಾ ಅಂತಂದ್ರೆ ಸಾರ್ವಜನಿಕರು ಸಾರಿಗೆ ಸಂಪರ್ಕದ ಮೂಲಕ ಅಡ್ಡಾಡುವಂಥ ಪರಿಸ್ಥಿತಿ ಉಳಿದಿಲ್ಲ. ಹದಗೆಟ್ಟ ರಸ್ತೆಗಳು ಎಲ್ಲೆಂದರಲ್ಲಿ ಗುಂಡಿಗಳಾಗಿ ಚರಂಡಿ ಥರ ಏನೈತಲ್ಲ ಇಲ್ಲಿ ನಮ್ಮ ರಾಣೆಬೆನ್ನೂರಲ್ಲಿ ರಸ್ತೆಗಳು ಕಾಣಕತ್ತವು. ಆದ ಕಾರಣ ಏನೈತಲ್ಲ ಮುನ್ಸಿಪಾಲ್ಟಿಗೆ ಅಧ್ಯಕ್ಷರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಈ ಮೂಲಕ ನಾವೇನಪ್ಪ ಅಂದ್ರೆ ನಮ್ಮ ಹಕ್ಕು ಮತ್ತು ನಾವು ಅವರಿಗೆ ಈ ಮೂಲಕ ವಿನಂತಿ ಏನು ಕೇಳ್ಕೊತಪ್ಪ ಅಂತಂದ್ರೆ ರಸ್ತೆಗಳನ್ನ ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಮತ್ತು ಹೊರ ರಾಜ್ಯಗಳಿಂದ ಮತ್ತು ಹೊರ ಜಿಲ್ಲೆಯಿಂದ ಅಡ್ಡಾಡ್ತಕ್ಕಂಥ ಸಾರ್ವಜನಿಕರಿಗೆ ಸಾರಿಗೆ ಮೂಲಕ ಅಡ್ಡಾಡೋರಿಗೆ ಅವಕಾಶ ಮಾಡಿಕೊಟ್ಟು ಏನೈತಲ್ಲ ಎಲ್ಲರೂ ಏನೈತಲ್ಲ ನಮ್ಮ ರಾಣೆಬೆನ್ನೂರು ಹೆಸರು ಉಳಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂಡು ನಾನು.
ವಾಣಿಜ್ಯ ನಗರ ರಾಣೆಬೆನ್ನೂರಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ತಗ್ಗು ಗುಂಡಿಗಳಾಗಿ ಸಂಚಾರಕ್ಕೆ ತುಂಬ ಅನಾನುಕೂಲ ಆಗಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಆ ಗುಂಡಿಗಳನ್ನು ಆದಷ್ಟು ಬೇಗನೆ ತೆರವುಗೊಳಿಸಿ ಸರಿ ಮಾಡಿ ರಾಣೆಬೆನ್ನೂರಿನ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ.
ನಗರ ಗುಂಡಿಗಳಿವೆ, ಗುಂಡಿಗಳನ್ನು ಮುಚ್ಚುವ ಕಾರ್ಯಕ್ರಮ ತ್ವರಿತವಾಗಿ ಕೈಗೊಳ್ಳಬೇಕಂತ ಕೇಳ್ಕೊತಾರೆ.
ಹನುಮಂತಣ್ಣವ್ರು ಹೇಳ್ದಂಗೆ ಅಡವಿ ಆಂಜನ ಬಡಾವಣೆಯಲ್ಲಿ ಗುಡಿಸಲುಗಳಿಗೆಲ್ಲ ಪಾಟ್ ಕೊಟ್ರೆ ಅದನ್ನ ಬೇರೆಯವರು ಉಪಯೋಗಿಸ್ಕೊಂಡು ಅದು ಮೋಡ ಮೋಡಿ ಆ ಕೆಲಸ ಆಗಿಲ್ಲ ಅಂತ ಹೇಳ್ತದಾರ. ಆ ಪ್ರಕಾರ ಆರ್ಥಿಕ ಪರಿಸ್ಥಿತಿ ನೋಡಿ ಯಾರಿಗ್ ಪಾಟ್ ಮುಟ್ಟೆವು ಯಾರಿಗ್ ಮುಟ್ಟಿಲ್ಲ ಅನ್ನೋದ್ರಿಂದ, ಆಮೇಲೆ ಯಾರು ಗುಡಿಸಲುಗಳ ಇದ್ದವ್ರಿಗೆ ಆರ್ ಸಿ ಸಿ ಮನೆ ಕಟ್ಟಿಸ್ಕೊಟ್ಟಿದಾರ. ಆರ್ ಸಿ ಸಿ ಮನೆ ಇದ್ದವ್ರಿಗೆ ಎಲ್ಲ ಎಲ್ಲಾ ಕೆಲಸನೂ ಇದ್ದವ್ರಿಗೆ ಮನೆಗಳು ಕೊಡೋದು, ಇದ್ದವ್ರಿಗೆ ಪಾಟ್ಗಳು ಕೊಡೋದು, ಇದ್ದವ್ರಿಗೆ ಅನುಕೂಲ ಮಾಡ್ಕೊಡೋದು ಮಾಡ್ತದ. ಬಡವರು ಬಗ್ಗರ ಆರ್ಥಿಕ ಪರಿಸ್ಥಿತಿಯಲ್ಲಿ ವಿಚಾರ ಮಾಡ್ತಾ ಇಲ್ಲ ನಗರಸಭೆ. ಅದ್ರ ಆರ್ಥಿಕ ಪರಿಸ್ಥಿತಿ ನೋಡಿ ಯಾವರಿಗೆ ಯಾವ ಕೆಲಸ ಮಾಡಿದೇವೆ ಅನ್ನೋದನ್ನ ತಿಳ್ಕೊಂಡು ಕೆಲಸ ಮಾಡಿ ಅಂತ ಹೇಳಿ ಮನವಿ ಮಾಡ್ತದೆ.
ನನ್ನ ಹೆಸರು ಶೋಭಾ ಇಚ್ಚಂಗಿ. ಇವತ್ತು ಮನವಿ ಕೊಡಕ್ಕೆ ಬಂದಿರೋದು ಉದ್ದೇಶ ಏನಂತಂದ್ರೆ, ರೋಡಲ್ಲಿ ಎಲ್ಲರೂ ಗುಂಡಿಗಳನ್ನ ಕೇಳ್ತಿದಾರೆ. ಮೇಡಮ್ ಅವರೇ, ಇಷ್ಟೆಲ್ಲ ಕೆಲಸ ಮಾಡ್ತೀರಿ, ಈ ರೋಡೆಲ್ಲ ತಗ್ಗು ದಿನ್ನಿ ಬಿದ್ದಿದ್ದಾವೆ, ಮುದುಕರು ಮುಂಟ್ರು ಬಿದ್ದು ಎಷ್ಟೋ ಜನ ನಮ್ಮ ಏರಿಯಾದಲ್ಲೇ ಬಿದ್ದು ಎದ್ದು ಗಾಯಗಳು ಮಾಡ್ಕೊಂಡಾರೆ, ಕಾಲು ಮುರ್ಕೊಂಡಾರೆ. ಎಷ್ಟೋ ಈ ಈ ರೋಡ್ಗಳನ್ನು ಮುಚ್ಚಕ್ಕೆ ಆಗ್ತಾನೇ ಇಲ್ಲ. ಯಾಕೆ ಇದೆಲ್ಲ ಎಚ್ಚೆತ್ತಾಗಿ ತಗೊಳ್ತಾ ಇಲ್ಲ ಅಂತೇಳಿ ನಮ್ಮ ನಗರಸಭೆಯವರು ಜಾಗೃತಿಯಿಂದ ಇದನ್ನ ಒಂದು ವಾರದೊಳಗೆ ಇದನ್ನು ಕೆಲಸ ಮುಗಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಇವತ್ತು ಮನವಿ ಕೊಟ್ಟಿದ್ವಿ, ಅವರು ಪರಿಶೀಲನೆ ಮಾಡಿ ಬಂದು ಎಲ್ಲ ಏರಿಯಾದಲ್ಲಿ ರೋಡ್ ಸರಿ ಮಾಡ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮ್ಮ ನಮಸ್ಕಾರ. ಬಡವ್ರದ್ದು ನಾವು ಈ ಸ್ಟೇಷನ್ ರೋಡ್ನಾಗ ಇದ್ವಿ. ನಮಗೆ ಇಲ್ಲಿಂತ್ರ ತಗೊಂಡೋಗಿ ರಾಮಣ್ಣಾರು ನಮಗೆ ಅಡವಿದಾಗ ಹಾಕಿದ್ರು. ಅಲ್ಲಿ ಎಲ್ಲ ಕುಟುಂಬದವರು, ಮರಾಠಿಯವ್ರು ಬಂದರು, ನಾವು ಬಂದ್ವಿ, ಸುಡ್ಗಾಡಿಸಿದ್ರು ಬಂದರು, ಎಲ್ಲರೂ ಸೇರಿ ನಾವಿದ್ವಿ. ನೂರ ಇಪ್ಪತ್ತೈದು ಜೋಪಡಿ ಅಂತಂದು ನಮಗೆ ಹಾಕಿದ್ರಲ್ಲಿ. ಏನ ಸೌಲಭ್ಯ ಬಂದ್ರು ನಮಗೇನು ಬರ್ತಾ ಇಲ್ಲ. ಮಸಾಲೆ ಮಾರೋರ್ಗ ನಮಗೆ ಯಾವ್ದು ಸೌಲಭ್ಯ ಬರ್ತಾ ಇಲ್ಲ. ಸೋಮಣ್ಣಾರು ಎಲ್ಲರಿಗೂ ಕರ್ಕೊಂಡ್ ಹೋಗ್ತಾರ. ನಮಗೆ ಏನಾರ ಹಾವೇರಿಗೆ ಹೋಗ್ಲಿ, ಎಲ್ಲಿ ಹೋಗ್ಲಿ, ನಮಗೇನು ಹೇಳಂಗಿಲ್ಲ ಅವ್ರು. ಅವ್ರು ಸುಮ್ಮನೆ ಹೋಗ್ತಾರ, ಅವ್ರ ಬಗ್ಗೆ ಅವ್ರು ಮಾಡ್ಕೊಂತಾರ, ಬರ್ತಾರ. ನಮ್ ಸುದ್ದಿ ಏನು ತೆಗಿಯಂಗಿಲ್ಲ, ನಮಗ್ ಒಂದು ಮಾತು ಹೇಳಂಗಿಲ್ಲ. ನಮಗ ಮನಿ ಆಗ್ಬೇಕ್ರಿ, ಇರಾಕ ಜಾಗ ಇಲ್ಲ, ಜೋಪಡಿ ಐತಿ. ನಮ್ಮ ಮಕ್ಕಳು ಓದವು, ನಾವೀಗ ಜೋಪಡ್ಯಾಗ ಅದೀವಿ. ನಾವು ಜೋಪಡ್ಯಾಗಿಂದ ಏನಾಗ್ಬಿಟ್ಟೈತಿ, ಓದಾಕ ಮಕ್ಳಿಗೆ ಆಗ್ತಾ ಇಲ್ರಿ. ಈಗ ಲೈಟ್ ಬೇಕಾ ಬೇಕು. ಎಷ್ಟು ದಿನ ನಾವು ಬೀದಿ ಲೈಟ್ನಾಗ ಕುಂದ್ರಿಸಿ ಓದಿಸ್ಬೇಕ್ರಿ ಅವ್ರಿಗೆ? ಈಗ ನಾವು ಬಾಡಿಗೆ ಮನ್ಯಾಗ ಅದೀವಿ, ನಮಗ್ ಜಾಗ ಇಲ್ಲ, ನಮಗ್ ಜಾಗ ಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಭಟನಾಕಾರರು ಹೇಳಿದ್ದನ್ನು. ಹಾಗಾದರೆ ನಗರಸಭಾ ಆಡಳಿತ ತ್ವರಿತಗತಿಯಲ್ಲಿ ರಸ್ತೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಜನಸಾಮಾನ್ಯರು ಸುರಕ್ಷಿತವಾಗಿ ಸಂಚರಿಸಲು ಅನುವು ಮಾಡಿಕೊಡಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ಹಾಗಾದರೆ ತಡ ಯಾಕೆ? ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.